ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ. ಇವತ್ತು ಅವರೇಕಾಳು ಹಿತಕ್ ಬೇಳೆಯಿಂದ ಒಂದು ಹುರ್ಗಾಳನ್ನು ಮಾಡೋಣ ಬನ್ನಿ. ನಾನು ಒಂದು ಕೆ ಜಿಯಷ್ಟು ಅವರೆಕಾಯಿನ ತಗೊಂಡಿದ್ದೀನಿ, ಇನ್ನು ಸ್ವಲ್ಪ ಇದೆ ಅದರಲ್ಲಿ. ಹಾಗೆ ಒಂದು ಬಟ್ಟಲಿನಷ್ಟು ದಪ್ಪ ಅವಲಕ್ಕಿ, ಶೇಂಗಾ ಬೀಜ ಸ್ವಲ್ಪ, ಅದಕ್ಕಿಂತ ಸಣ್ಣ ಬಟ್ಲಲ್ಲಿ ಹುರಿಗಡಲೆ, ಒಂದು ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪು ಕತ್ತರಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಒಣ ಕೊಬ್ಬರಿಯನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಹಾಕಲಿಕ್ಕೆ ಮಸಾಲೆ ಎರಡು ಚಮಚದಷ್ಟು ಖಾರದ ಪುಡಿ, ಹಾಗೆ ಒಂದು ಕಾಲು ಚಮಚಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಖಾರದ ಪುಡಿನ, ಅರಿಶಿನ, ಉಪ್ಪು ಹಾಗೂ ಚಾಟ್ ಮಸಾಲ, ಹಾಗೆ ಸ್ವಲ್ಪ ಇಂಗು, ತುಂಬ ಅಲ್ಲ ಸ್ವಲ್ಪ. ಇದನ್ನು ನೀಟಾಗಿ ಮಿಶ್ರ ಮಾಡಿ ಇಟ್ಕೊಂಬಿಡೋಣ. ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ನಾವು ಕಾಳುಗಳನ್ನು ಕರ್ಕೊಳ್ಳಿಕ್ಕೆ ಎಣ್ಣೆಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೋತಾ ಇದ್ದೀವಿ. ಸ್ವಲ್ಪ ದೂರ ಇದೆ, ಇದರಲ್ಲಿರೋ ನೀರಿನ ಅಂಶ ಒಂದ್ಸರಿ ಮತ್ತೆ ಅದು ಉಕ್ಕು ಬಂದಂಗೆ ಆಗತ್ತೆ, ಅದು ಉಕ್ಕು ಬರಲ್ಲ. ಸ್ವಲ್ಪ ದೊಡ್ಡ ಬಾಣಲೆಯಲ್ಲೇ ಹಾಕ್ಕೊಳ್ಬೇಕು. ಹಾಗಾಗಿ ಇದು ತಯಾರು. ತುಂಬ ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ, ಅದು ಆಡ್ತಾ ಆಡ್ತಾ ನೀಟಾಗಿ ಕರ್ಕೋಬೇಕು. ನಾವು ಒಟ್ಟಿಗೆ ಜಾಸ್ತಿ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಕಾಳು. ಅದು ಕರ್ದಾದ್ಮೇಲೆ ತಾನಾಗೆ ಮೇಲಕ್ಕೆ ಬರುತ್ತೆ ಕಾಳು, ಅವಾಗ ತಕ್ಕೊಂಡ್ಬಿಟ್ರೆ. ಇಲ್ಲಿ ಕರ್ದಾದ್ಮೇಲೆ ಹೇಗೆ ಕಾಳುಗಳೆಲ್ಲ ಮೇಲಕ್ಕೆ ಬಂದಿದೆ. ಇನ್ನೊಂಚೂರು ಅದು ಶಬ್ದ ನಿಲ್ಲೋ ತನಕ ನೋಡ್ಬಿಟ್ಟು ಆಮೇಲೆ ಕರಿ ತಕ್ಕೊಳ್ಳೋಣ. ನೋಡಿ, ಕರ್ದಂತಹ ಕಾಳು ಪೂರ್ತಿ ಇದಾದಾಗ ಅದು ಮೇಲಕ್ಕೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಾವು ತೆಗೆದ್ರೆ ಆಯಿತು. ಈಗ ಇದ್ರ ಸೌಂಡ್ ಸಾಕಷ್ಟು ಕಡಿಮೆ ಆಗಿದೆ. ನಾವು ಅದು ಮೊದಲೇ ಹಸಿ ಕಾಳಿರುತ್ತೆ, ಮತ್ತು ನಾವು ಬಿಡಿಸ್ಕೊಳ್ಬೇಕಾದ್ರೆ ಒಂದು ನೀರಿಗೆ ಹಾಕ್ಕೊಂಡು ಬಿಡಿಸಿರ್ತೀವಿ. ಹಾಗಾಗಿ ಅದರಲ್ಲಿ ನೀರಿನ ಅಂಶ ಆರು ಹಾಕಿದ್ರೂ ಕೂಡ, ನಾವು ಬಟ್ಟೆ ಮೇಲೆ ಆರು ಹಾಕಿದ್ರೂ ಕೂಡ ಅದು ಸ್ವಲ್ಪ ಇರುತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ನಾವು ಆ ಶಬ್ದ ಎಲ್ಲ ನಿಂತ ಮೇಲೆ ತಕ್ಕೋಬೇಕು. ನೋಡಿ, ಸೌಂಡ್ ಬರ್ಬೇಕು ಹಿಂಗೆ. ಈ ರೀತಿ ಮಾಡಿ ತಕ್ಕೊಳ್ಳೋಣ.
ತೂತ ಇರುವಂಥ ಒಂದು ಪಾತ್ರೆಯಲ್ಲಿ ಎಣ್ಣೆ ಸೋಸೋಬೇಕಂತ ಅದರಲ್ಲಿ ಹಾಕೋಣ. ಈ ಥರ ನೀರು ಎಣ್ಣೆ ಎಲ್ಲ ಎಳೆದ್ಮೇಲೆ ಒಂದೇ ರೀತಿ ಪರಾತಕ್ಕೆ ಹಾಕ್ಕೊಂಡ್ಬಿಡಿ. ಶೇಂಗಾ ಒಂದರಲ್ಲಿ ಎರಡು ಆಗ್ತಾ ಇದೆ ಅನ್ನೋ ಒಂದು ಸಂದರ್ಭದಲ್ಲಿ ನಾವು ಇದನ್ನು ತೆಗಿಬೇಕು. ಹಸಿ ಇದ್ದರೆ ಬಾಕಿ ಕಾಳುಗಳು ಕೂಡ ಮೆತ್ತಾಗುತ್ತೆ. ಇದು ಹುರ್ಗಡ್ಲೆ ಸ್ವಲ್ಪ ತುಂಬ ಹೊತ್ತು ಕರಿಬಾರ್ದು, ಯಾಕಂದರೆ ಅದು ಆಲ್ರೆಡಿ ಅದು ಹುರಿದಿದ್ದಾಗಿರುತ್ತೆ. ಹಾಗೆ ಹಸಿದನ್ನು ಸೇರಿಸ್ಕೋತಾರೆ ಕೆಲವರು, ಆದರೆ ಸ್ವಲ್ಪ ಕರ್ದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಂತ ತುಂಬ ಹೊತ್ತು ಕರಿಬಾರ್ದು, ಇದನ್ನು ಬೇಗ ಕರೆದು ತಕ್ಕೊಂಡ್ಬಿಡ್ಬೇಕು. ಹೀಗೆ ಎಲ್ಲನೂ ತಕ್ಕೊಂಬಿಡೋಣ. ಒಣ ಕೊಬ್ಬರಿಯನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಕೆಂಪು ಮಾಡಬಾರ್ದು, ಮೀಡಿಯಮ್ ಉರಿನಲ್ಲೇ ಕರ್ಕೋತಾ ಇದ್ದೀನಿ. ಉರಿ ಜಾಸ್ತಿ ಇಟ್ಕೊಂಡ್ರೆ ಒಮ್ಮೆಗೆ ಕೆಂಪಾಗ್ಬಿಡುತ್ತೆ. ಅವಲಕ್ಕಿಯನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಹೀಗೆ ಕರ್ಕೋತೀನಿ. ಯಾಕಂದರೆ ಅದು ತೆಗಿಲಿಕ್ಕೂ ಕಷ್ಟ. ಆಮೇಲೆ ಕರಿಬೇವನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ದೂರದಿಂದ ಹಾಕೊಳ್ಳಿ, ಹಿಡಿಯುತ್ತೆ ಅದು. ಬೆಳ್ಳುಳ್ಳಿ ಮತ್ತು ಒಣಮೆಣಸನ್ನು ಬೇರೆ ಒಂದು ಸಣ್ಣ ಬಾಣಲಿಯಲ್ಲಿ ಹುರಿದು ಹಾಕ್ಕೊಳ್ತೀನಿ. ಈ ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಎಣ್ಣೆಗೆ ವಾಸನೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂಚೂರೇ ಚೂರು ಎಣ್ಣೆಯಲ್ಲಿ ಇದನ್ನು ಬಾಡಿಸ್ಕೊತಾ ಇದ್ದೀನಿ.
ಹಾಗೆ ಒಂದು ಎರಡು ಒಣಮೆಣಸನ್ನು ಮುರಿದು ಹಾಕ್ಕೊಂಡಿದ್ದೀನಿ. ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲೇ ಅದು ಗರ್ಗರಿ ಆಗುತ್ತೆ. ಈಗ ಈ ಕರ್ದಿರೋದನ್ನೆಲ್ಲ ನಾನು ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಮಾಡ್ಕೊಂಡಿದ್ದಂಥ ಮಿಶ್ರಣ ಮಾಡಿದಂಥ ಮಸಾಲೆಯನ್ನು ಒಂದು ಎರಡೂವರೆ ಸ್ಪೂನ್ ಸೇರಿಸ್ತೀನಿ. ಆಮೇಲೆ ಬೇಕು ಅಂದರೆ ಮತ್ತೆ ಹಾಕ್ಕೊಳ್ತೀನಿ. ಇದಕ್ಕೆ ಎಲ್ಲವನ್ನು ಹಾಕಿದ್ದೀನಿ, ಆಗಲೇ ನಾನು ತೋರಿಸಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆ ಮಾಡಿಟ್ಕೊಂಡಂತಹ ಬೆಳ್ಳುಳ್ಳಿ ಹಾಗೂ ಒಣಮೆಣಸು ಅದನ್ನು ಕೂಡ ಸೇರಿಸ್ಕೊಂಬರೋಣ. ಎಲ್ಲವನ್ನು ಮಿಶ್ರಣ ಮಾಡಬೇಕು. ಅವರೆಕಾಳು ಮಿಕ್ಸರ್ ರೆಡಿ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ತಿಂಗ್ಳಾನ್ಗಟ್ಟಲೆ ಇಟ್ಕೊಂಡು ತಿನ್ಬೋದು. ಈಗ ಅವರೆಕಾಯಿ ತುಂಬ ಚೀಪಾಗಿದೆ, ಕೆಲವು ಕಡೆ ಅದು ಹಿತ್ಕಿದ್ದೇ ಸಿಗುತ್ತೆ. ಅದನ್ನು ತಂದು ಡೈರೆಕ್ಟ್ ಕರ್ಕೊಂಡು ಮಾಡ್ಕೊಂಡ್ರೆ ತುಂಬ ಸುಲಭ ಆಗುತ್ತೆ. ಹಿತ್ಕೆ ಅಭ್ಯಾಸ ಇದ್ದವ್ರಿಗೆ ಪರವಾಗಿಲ್ಲ, ನಮಗೆಲ್ಲ ಸ್ವಲ್ಪ ಹಿತ್ಕೋದು ಸ್ವಲ್ಪ ಕಷ್ಟನೇ. ಆದರೂ ನಾನು ಹಿತ್ಕಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಎಂಜಾಯ್. ಈ ಸೀಸನಲ್ಲಿ ಅವರೆಕಾಳನ್ನು ತಂದು ಒಮ್ಮೆ ಮಾಡಿ ನೋಡಿ. ನಾವು ದುಡ್ಡು ಕೊಟ್ಟು ತಂದು ತಿಂದರೂ ಅದ್ರ ರುಚಿನೇ ನಮ್ಗೆ ಬೇರೆ, ನಾವೇ ಮಾಡ್ಕೊಂಡು ತಿಂದಾಗ ಸಿಗುವ ಸಂತೋಷವೇ ಬೇರೆ. ಒಮ್ಮೆ ಟ್ರೈ ಮಾಡಿ, ಓಕೆನಾ? ಓಕೆ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.